ಹ್ಯಾಪಿ ಯು ಎರ್ ಆ್ಯಂಡ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಇವತ್ತು ಬಂದಿರೋ ಅಂತ ಇವತ್ತು ನಮ್ಮ ಯು ಐ ಸಿನಿಮಾದ ಫಸ್ಟ್ ಲುಕ್ ಲಾಂಚ್ ಇವೆಂಟ್ಗೆ ನಮ್ಮ ಯು ಐ ವರ್ಲ್ಡ್ಗೆ ಬಂದಿರೋ ಅಂತ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಶಿವನ ಸರ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ಅಲೋ ಅರವಿಂದ್ ಸರ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ನಮ್ಮ ಒಟ್ಟಿಗೆ ಬಂದಿದ್ದಕ್ಕೆ ಟು ಬಿ ಎ ಪಾರ್ಟ್ ಆಫ್ ದಿಸ್ ಲವ್ಲಿ ಇವೆಂಟ್ ಎಸ್ ಯು ಐ ವರ್ಲ್ಡ್ ಯು ಐ ಸಿನಿಮಾ ನನ್ನ ಕರಿಯರಲ್ಲಿ ಒಂದು ಸ್ಪೆಷಲ್ ಸಿನಿಮಾ ಅಂತಲೇ ಹೇಳ್ಬೋದು ಯಾಕಂದರೆ ಉಪೇಂದ್ರ ಸರ್ ಅವ್ರ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ನಂಗೆ ಸಿಗುತ್ತೆ ಅಂತ ನಿಜಾಗ್ಲೂ ಅನ್ಕೊಂಡಿರಲಿಲ್ಲ ಅದರಲ್ಲೂ ಆಫ್ಟರ್ ಅ ಲಾಂಗ್ ಟೈಮ್ ಅವ್ರ ಡೈರೆಕ್ಷನಲ್ಲಿ ಒಂದು ಸಿನಿಮಾ ಬರಬೇಕು ಅಂತ ಪ್ರತಿಯೊಬ್ಬರು ಕಾಯ್ತಾಯಿದ್ರು ಸೊ ಅವ್ರ ಡೈರೆಕ್ಷನಲ್ಲಿ ಅವ್ರ ಆ್ಯಕ್ಟ್ ಮಾಡೋ ಅಂಥ ಸಿನಿಮಾ ಅಲ್ಲಿ ಒಂದು ಅವಕಾಶ ಸಿಕ್ಕಿದಕ್ಕೆ ಐ ಆಮ್ ವೆರಿ ಗ್ರೇಟ್ಫುಲ್ ಥ್ಯಾಂಕ್ ಯು ಸರ್ ನನ್ನ ನಂಬಿ ಒಂದು ಪಾತ್ರ ನಂಗೆ ಕೊಟ್ಟಿದ್ದಕ್ಕೆ ಸಿನಿಮಾ ಬಗ್ಗೆ ಜಾಸ್ತಿಯೂ ಹೇಳಕ್ಕೆ ಹೋಗೋಲ್ಲ ಯಾಕಂದರೆ ಪ್ರತಿಯೊಂದು ಹೆಜ್ಜೆಲೂ ಎಕ್ಸ್ಪೆಕ್ಟ್ ದಿ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು ಆ್ಯಂಡ್ ನಾನು ಕೂಡ ಒಂದು ಆಡಿಯನ್ಸ್ ಆಗಿ ಉಪ್ಪಿ ಸರ್ ಅಭಿಮಾನಿಯಾಗಿ ಯು ಐ ವರ್ಲ್ಡನ್ನ ನೋಡೋಕ್ಕೆ ಕಾಯ್ತಾ ಇದ್ದೀನಿ ಥಿಯೇಟರಲ್ಲಿ ಸೊ ಥ್ಯಾಂಕ್ ಯು ಸೋ ಮಚ್ ಈ ತಂಡದ ಜೊತೆ ಕೆಲಸ ಮಾಡಿ ನಂಗೆ ತುಂಬಾ ಖುಷಿ ಇದೆ ಥ್ಯಾಂಕ್ ಯು ಟು ಎವ್ರಿ ಒನ್ ಯಾ